ಎಲ್ರಿಗೂ ನಮಸ್ಕಾರ. Tech in IT YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೇಗೆ ಮೆಷಿನ್ ಗ್ರೂಪ್ನ ಕ್ರಿಯೇಟ್ ಮಾಡಬೇಕು, ಹಾಗೆ ಸ್ಟಾಕನ್ನು ಹೇಗೆ ಡಿಫೈನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಫಸ್ಟು ಈ ಏನು 3D model ಇದೆ, ಆ 3D model ಮೇಲೆ ಒಂದ್ಸರಿ ಲೆಫ್ಟ್ ಕ್ಲಿಕ್ ಮಾಡಬೇಕು. ರೈಟ್ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಚೇಂಜ್ ಲೆವೆಲ್ಸ್ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಾದ್ಮೇಲೆ ಯೂಸ್ ಆಕ್ಟಿವ್ ಲೆವೆಲನ್ನು ಆಫ್ ಮಾಡಿ ನಂಬರನ್ನು 2ಗೆ ಸೆಟ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಓಕೆನ ಕೊಟ್ಟರೆ ಲೆವೆಲ್ಸ್ ಅನ್ನೋ ಆಪ್ಷನಲ್ಲಿ ನಮಗೆ ಈ ಲೆವೆಲ್ 2 ಅನ್ನೋದು ಏನು ವಿಸಿಬಿಲಿಟಿ ಆನ್ ಆಗಿದೆ, ಇದನ್ನ ಆಫ್ ಮಾಡಿಕೊಂಡ್ರೆ ನಮಗೆ 2D wire frame ಕಾಣುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ಒಂದು ಮೆಷಿನ್ ಗ್ರೂಪ್ ಅನ್ನು ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಮಿಷನ್ದಾಗಿ ಮೆಷಿನ್ ಟ್ಯಾಬ್ಗೆ ಹೋಗಿ ಲೇತ್ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಲೇತ್ ಅನ್ನ ಲೆಫ್ಟ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನಾವು ಡಿಫಾಲ್ಟ್ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು.
ಸರಿ ಸರ್.
ಓಕೆನಾ? ಯಾವಾಗ ನಾವು ಮಿಷಿನ್ ಸೆಲೆಕ್ಟ್ ಮಾಡ್ತೀವೋ ಆ ಒಂದು ಮಿಷಿನ್ ಗ್ರೂಪ್ ನಮಗೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಯಾವ ರೀತಿ ಮಿಷಿನ್ ಗ್ರೂಪ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಗೊತ್ತಾಗಿದೆ ನಿಮಗೆ. ನೆಕ್ಸ್ಟು ಸ್ಟಾಕ್ ಸೆಟಪ್ ಮಾಡಬೇಕು, ಅದನ್ನ ಹೇಗೆ ಅಂತ ಕೇಳಿದ್ರೆ ನೀವು ಸ್ಟಾಕ್ ಸೆಟಪ್ ಮಾಡಬೇಕು ಅಂದ್ರೆ ಇಲ್ಲೇನು ಮಿಷಿನ್ ಗ್ರೂಪ್ ಕೆಳಗಡೆ ಪ್ರಾಪರ್ಟೀಸ್ ಅಂತ ಕಾಣ್ತಾ ಇದೆ, ಅದನ್ನ ನಾವು ಎಕ್ಸ್ಪ್ಯಾಂಡ್ ಮಾಡಬೇಕಾಗುತ್ತೆ. ಎಕ್ಸ್ಪ್ಯಾಂಡ್ ಮಾಡಿದಾಗ ನಮಗೆ ಇಲ್ಲಿ ಸ್ಟಾಕ್ ಸೆಟಪ್ ಅನ್ನೋದು ಕಾಣುತ್ತೆ. ಈ ಸ್ಟಾಕ್ ಸೆಟಪ್ ಮೇಲೆ ಒಂದ್ಸರಿ ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮಗೆ ಮಿಷಿನ್ ಗ್ರೂಪ್ ಪ್ರಾಪರ್ಟೀಸ್ ಓಪನ್ ಆಗುತ್ತೆ, ಒಂದು ಸೆಪರೇಟ್ ಟ್ಯಾಬ್. ಅಲ್ಲಿ ಸ್ಟಾಕ್ ಹಾಗೆ ಜಾಸ್ ಇವೆರಡನ್ನು ಡಿಫೈನ್ ಮಾಡಬೇಕಾಗುತ್ತೆ. ನಾವು ಡಿಫೈನ್ ಮಾಡಿದ್ರೆ ನಮಗೆ ಸ್ಟಾಕ್ ಸೆಟಪ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ನೋಡೋಣ, ಈಗ ಮೊದಲನೇದಾಗಿ ಸ್ಟಾಕ್ ಸೆಟಪ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ನಾವು ಯಾವ ಸ್ಪಿಂಡಲ್ ಟೈಪ್ ಅನ್ನ ನಾವು ಸೆಲೆಕ್ಟ್ ಮಾಡಿದೀವಿ, whether it right spindle or left spindle ಅಂತ ಕೇಳ್ತಾ ಇದೆ. ನಾವು ಕಾಮನ್ ಆಗಿ ಯೂಸ್ ಮಾಡೋದೆಲ್ಲ left spindle.
Correct.
So left spindle select ಆಗಿರ್ಬೇಕು. ಮತ್ತೆ ಈ ಪ್ರಾಪರ್ಟೀಸ್ ಅನ್ನ ಕ್ಲಿಕ್ ಮಾಡಬೇಕು. ಓಕೆನಾ ಸರ್? ನೆಕ್ಸ್ಟ್ ಜಾಮೆಟ್ರಿ ಅಂತ ಏನ್ ಕಾಣ್ತಾ ಇದೆ, ಈ ಜಾಮೆಟ್ರಿಯಲ್ಲಿ ಮೇಕ್ ಫ್ರಮ್ 2 ಪಾಯಿಂಟ್ಸ್ ಅಂತ ಆಪ್ಷನ್ ಇದೆ ನೋಡಿ. ಮೇಕ್ ಫ್ರಮ್ 2 ಪಾಯಿಂಟ್ಸ್ ಅನ್ನೋ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ್ಮೇಲೆ ಮೊದಲನೇ ಪಾಯಿಂಟ್ ಮತ್ತೆ ಎರಡನೇ ಪಾಯಿಂಟ್ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ಇಂಪಾರ್ಟೆಂಟ್ ಆಗಿ ತಿಳ್ಕೋಬೇಕು. ಮೊದಲನೇ ಪಾಯಿಂಟ್ ಬಂದು ಈ ಎಲ್ಲಿಂದ ನಾವು ಡ್ರಾಯಿಂಗ್ ಅನ್ನ 2D wire frame drawing ನ ಶುರು ಮಾಡಿದ್ವು ಅದು. ಎರಡನೇದು ನಮ್ಮ ಮ್ಯಾಕ್ಸಿಮಮ್ ಡಯಾಮೀಟರ್ ಯಾವುದೇ ಆ ಒಂದು ಡಯಾಗ್ರಾಮ್ದು ಅದು. ಇದು ನಮ್ಮ ಸ್ಟಾಕ್, ಕರೆಕ್ಟ್ ಅಲ್ಲ ಸರ್?
ಕರೆಕ್ಟ್.
ಅದರಲ್ಲಿ ಯಾವ ಪೋರ್ಷನ್ ನಾವು ತೆಗಿಬೇಕು ಅನ್ನೋದನ್ನ ನಾವು ಮಿಷಿನಿಂಗ್ ಮಾಡಿ ತೆಗಿತೀವಿ. ಸೊ ನಮ್ಮ ಸ್ಟಾಕ್ ಬಂದು ಇನಿಷಿಯಲ್ ಪಾಯಿಂಟ್ ಈ ಪಾಯಿಂಟು ಜೊತೆಗೆ ಈ ಎಂಡ್ ಪಾಯಿಂಟ್, ಇವೆರಡು ನಮ್ಮ ಸ್ಟಾಕ್ ಆಗಿರುತ್ತೆ. ಈಗ ಯೂಸ್ ಮಾರ್ಜಿನ್ಸ್ ಅಂತ ಏನ್ ಕಾಣ್ತಾ ಇದೆ ಇಲ್ಲಿ, ಈ ಯೂಸ್ ಮಾರ್ಜಿನ್ಸ್ ಅನ್ನ ಸೆಲೆಕ್ಟ್ ಮಾಡಬೇಕು. ಮಾರ್ಜಿನ್ ಎಷ್ಟು ಅಂತ ಕೇಳ್ತಾ ಇದೆ. OD margin ಅಂದ್ರೆ ಡಯಾಮೀಟರ್ ಎಷ್ಟಿದೆಯೋ ಈಗ ನಾನು ಎಷ್ಟನ್ನ ಜಾಸ್ತಿ ಮಾಡಬೇಕು ಅಂತ ಕೇಳ್ತಾ ಇದೆ. ಸೇ ಒಂದು 2 mm ಅನ್ನ ಜಾಸ್ತಿ ಮಾಡಬೇಕು ಅಂತ ಇಟ್ಕೊಂತೀನಿ ನಾನು. 2ನ ಎಂಟ್ರಿ ಮಾಡಿ ಮತ್ತೆ ಎಂಟರ್ ಕೊಡಿ. ಎರಡನೇದು ರೈಟ್ ಮಾರ್ಜಿನ್. ರೈಟ್ ಮಾರ್ಜಿನ್ ಬಂದು ನಾವು ಎಷ್ಟು ಉಳಿಸ್ತೀವಿ ಅಷ್ಟು ಫೇಸಿಂಗ್ ಮಾಡಿ ತೆಗಿಬೇಕಾಗುತ್ತೆ. ಎಷ್ಟು ಕೊಡೋಣ ರೈಟ್ ಮಾರ್ಜಿನ್, ಅದು ಕೂಡ 2 mm ಕೊಡೋಣ. 2 mm ಸೆಟ್ ಮಾಡಿದ್ದೀನಿ. ಲೆಫ್ಟ್ ಮಾರ್ಜಿನ್ ಬಂದು ನಮಗೆ ಚೆಕ್ ಒಳಗಡೆ ಎಷ್ಟು ಹೋಲ್ಡ್ ಆಗಿರಬೇಕು ಅನ್ನೋದಾಗಿರುತ್ತೆ. ಸೊ ಚೆಕ್ ಒಳಗಡೆ ಎಷ್ಟು ಹೋಲ್ಡ್ ಆಗಿರಬೇಕು? ಫಾರ್ ಎಕ್ಸಾಂಪಲ್ ಒಂದು 30 mm ಹೋಲ್ಡ್ ಆಗಿರಬೇಕು ಅಂತ ಅನ್ಕೊಳ್ಳೋಣ. ಈ ಚೆಕ್ ಒಳಗಡೆ 30 mm ಹೋಲ್ಡ್ ಆಗಿರುತ್ತೆ. ಜೊತೆಗೆ ನಮ್ಮ ಟೂಲ್ ಪಾತ್ ಟೂಲು ಕಂಪ್ಲೀಟ್ ಆಗಿ ಚೆಕ್ ವರ್ಗು ಹೋಗಿ ಬರೋದು ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, 5 mm ಅಥವಾ 10 mm ನ ಕ್ಲಿಯರೆನ್ಸ್ ಅಂತ ಇಟ್ಟಿರ್ತೀವಿ. ಓಕೆನಾ? ಚೆಕ್ಗೂ ಮತ್ತೆ ಕಟಿಂಗ್ ಟೂಲು ತನ್ನ ಕಂಪ್ಲೀಟ್ ಪ್ರೋಗ್ರಾಮ್ ಅನ್ನ ಮಾಡಿ ಎಂಡ್ ಮಾಡೋದ್ರೊಳಗಡೆ ಅದು ಚೆಕ್ ಹತ್ರದೂ ಹೋಗ್ಬಾರ್ದು ಅನ್ನೋ ಒಂದು ರೀಸನ್ ಇಂದ. ಹಾಗಾಗಿ ನಾವೇನ್ ಮಾಡ್ತೀವಿ, ಲೆಫ್ಟ್ ಮಾರ್ಜಿನ್ ಅನ್ನ 35 ಅಥವಾ 40 ಅಂತ ಸೆಲೆಕ್ಟ್ ಮಾಡಿ ಎಂಟರ್ ಕೊಡ್ತೀವಿ. ಈಗ ನಾವು ಇಲ್ಲಿ ಪ್ರಿವ್ಯೂ ಲೇತ್ ಬೌಂಡ್ರೀಸ್ ಕೊಟ್ರೆ ನೀವೀಗ ಈ ಡಯಾಗ್ರಾಮ್ ಅಲ್ಲಿ ನೋಡ್ಬೋದು. ನಮ್ಮ ಜಾಬ್ ಇರೋದೆಷ್ಟು? ಇಷ್ಟು. ಓಡಿ ಮಾರ್ಜಿನ್ ಎಷ್ಟು ಕೊಟ್ಟಿದ್ದೀವಿ? 2 mm. ರೈಟ್ ಮಾರ್ಜಿನ್ ಎಷ್ಟು ಕೊಟ್ಟಿದ್ದೀವಿ? 2 mm.
2 mm,
ಮತ್ತೆ ಲೆಫ್ಟ್ ಮಾರ್ಜಿನ್ ಎಷ್ಟು ಕೊಟ್ಟಿದ್ದೀವಿ? 40 mm.
40 mm.
ಅದಷ್ಟು ಕೂಡ ನಮಗೆ ಈ ಒಂದು ಡಯಾಗ್ರಾಮ್ ಅಲ್ಲಿ ವಿಸಿಬಲ್ ಆಗ್ತಾ ಇದೆ. ಎಸ್ಕೇಪ್ ಕೊಡಿ, ಇಲ್ಲಿ ಓಕೆ ಕೊಡಿ. ಈಗ ನಮಗೆ ಇಲ್ಲಿ ಸ್ಟಾಕ್ ಡಿಫೈನ್ ಆಗಿದೆ. ಇಲ್ಲಿವರೆಗೂ ನಮಗೆ ಇದು ಯಾವ ರೀತಿ ಇತ್ತು? Not defined State ಅಲ್ಲಿ ಇತ್ತು.
None of them.
ಈಗ ಇದು ಡಿಫೈನ್ ಆಗಿದೆ. ಈ ರೀತಿಯಾಗಿ ನಾವು ಸ್ಟಾಕ್ ಅನ್ನ ಡಿಫೈನ್ ಮಾಡಬಹುದು.